ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ವಿಡಿಯೋ ಆರಂಭದಲ್ಲಿ ಕೆಲವು ವಿಡಿಯೋ ತುಣುಕುಗಳನ್ನು ಗಮನಿಸಿ. ಒಂದು ವಿಡಿಯೋವನ್ನು ಗಮನಿಸ್ತಾ ಇದ್ದೀರಿ. ಅಪಾರ ಪ್ರಮಾಣದ ನೀರು ಉಕ್ಕಿ ಬರ್ತಾ ಇದೆ. ಸಿಕ್ಕ ಸಿಕ್ಕ ಮನೆಯನ್ನ, ಅಲ್ಲಿದ್ದಂಥ ಜನರನ್ನ ಎಲ್ಲರನ್ನೂ ಕೂಡ ಕೊಚ್ಕೊಂಡು ಎಳ್ಕೊಂಡು ಹೋಗ್ತಾ ಇದೆ. ಜನ ಜೀವವನ್ನ ಉಳಿಸ್ಕೊಳ್ಳೋದಿಕ್ಕೆ ದಿಕ್ಕಾಪಾಲಾಗೋಡ್ತಾ ಇದ್ದಾರೆ. ತಕ್ಷಣಕ್ಕೆ ನೋಡಿದ್ರೆ ಯಾವುದೋ ಸಿನಿಮಾ ದೃಶ್ಯ ಇರಬೇಕು ಅನ್ಸುತ್ತೆ, ಅಥವಾ ಇತ್ತೀಚೆಗೆ ಎ ಐ ದೃಶ್ಯಗಳ ಹಾವಳಿ ಜಾಸ್ತಿ ಆಗಿದೆಯಲ್ಲ ಅಂಥದ್ದೊಂದು ಆರ್ಟಿಫಿಷಿಯಲ್ ದೃಶ್ಯ ಇರಬೇಕು ಅನ್ಸುತ್ತೆ. ಆದರೆ ಯಾವುದೇ ಆರ್ಟಿಫಿಷಿಯಲ್ ದೃಶ್ಯ ಇದಲ್ಲ. ಹಾಗೆ ಇನ್ನೊಂದು ದೃಶ್ಯವನ್ನ ಗಮನಿಸಿ. ತಕ್ಷಣಕ್ಕೆ ಇದನ್ನ ನೋಡ್ತಾ ಇದ್ರೆ ನಮಗಿದ್ಯಾವುದೋ ಹಾಲಿವುಡ್ ಸಿನಿಮಾದ ದೃಶ್ಯ ಅನ್ಸೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಆದ್ರೆ ಇದು ಕೂಡ ಹಾಲಿವುಡ್ ಸಿನಿಮಾದ ದೃಶ್ಯ ಅಲ್ವೇ ಅಲ್ಲ. ಅಪಾರ ಪ್ರಮಾಣದ ನೀರು ಇದ್ದಕ್ಕಿದ್ದ ಹಾಗೆ ಹರಿದು ಬರೋದಕ್ಕೆ ಶುರುವಾಗತ್ತೆ. ಜನ ಸಣ್ಣ ನಿರೀಕ್ಷೆಯನ್ನು ಕೂಡ ಮಾಡಿರಲಿಲ್ಲ, ತಂಪಾಡಿಗೆ ತಾವಿದ್ರು. ಇದ್ದಕ್ಕಿದ್ದ ಹಾಗೆ ಈ ಪ್ರಮಾಣದ ನೀರು ಬರ್ತಾ ಇದ್ದ ಹಾಗೆ ಜನ ಜೀವವನ್ನು ಉಳಿಸ್ಕೊಳ್ಳೋದಿಕ್ಕೆ ಏನು ಮಾಡಬೇಕು ಅಂತ ಯೋಚನೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅಷ್ಟರೊಳಗಾಗಿ ಅದೆಷ್ಟೋ ಜನರ ಜೀವ ಹೊರಟೋಗಿದೆ. ಹಾಗೆ ಅವರೇನು ಬದುಕನ್ನ ಕಟ್ಕೊಂಡಿದ್ರು ಅವರ ಬದುಕು ಇದೀಗ ನೀರಿನಲ್ಲಿ ಕೊಚ್ಕೊಂಡು ಹೋಗಿದೆ ಅಥವಾ ನೀರಿನಲ್ಲಿ ಸಂಪೂರ್ಣವಾಗಿ ಸಮಾಧಿಯಾಗಿದೆ. ಹಾಗೆ ಇನ್ನೊಂದು ದೃಶ್ಯವನ್ನ ಗಮನಿಸಿ. ಎಲ್ಲ ಕಡೆಗಳಲ್ಲೂ ಕೂಡ ನೀರು ನಿಂತ್ಕೊಂಡಿದೆ. ಯಾವ ಪ್ರಮಾಣದಲ್ಲಿ ಅಂದ್ರೆ ಕೆಲ ಮನೆಯ ಮೇಲ್ಛಾವಣಿಗಳು ಕಾಣಿಸ್ತಿದೆ ಹೊರತಾಗಿ ಇನ್ನೇನು ಕೂಡ ನಮ್ಮ ಕಣ್ಣಿಗೆ ಕಾಣ್ತಾ ಇಲ್ಲ. ಎಲ್ಲ ಕಡೆಗಳಲ್ಲೂ ಕೂಡ ಬರೀ ನೀರು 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 ಮಾತ್ರ. ಬಂಧುಗಳೇ, ಇಂಥದ್ದೊಂದು ದೊಡ್ಡ ಮಟ್ಟಿಗಿನ ವಿನಾಶಕ್ಕೆ ಕಾರಣ ಆಗಿದ್ದು ಮೇಘಸ್ಫೋಟ. ಈ ದೃಶ್ಯಗಳಿಗೆ ಸಾಕ್ಷಿಯಾಗಿದ್ದು uttarakhand ನ ಉತ್ತರಕಾಶಿ ಜಿಲ್ಲೆಯ ಒಂದಷ್ಟು ಭಾಗ. ಬಂಧುಗಳೇ, ಪ್ರಕೃತಿ ಮನುಷ್ಯನ ವಿರುದ್ಧ ಮುನಿಸ್ಕೊಂಡ್ರೆ ಏನ್ ಆಗಬಹುದು ಅನ್ನೋದಕ್ಕೆ ಈ ಘಟನೆ ಸಾಕ್ಷಿ ನೋಡಿ. ಇವತ್ತು ನಾವೆಲ್ಲರೂ ಕೂಡ ಅಂದ್ಕೊಳ್ಬಹುದು ದೂರದ uttarakhandನಲ್ಲಿ ಇಂಥದ್ದೊಂದು ಇನ್ಸಿಡೆಂಟ್ ಆಗಿದೆ ಅಂತ ಹೇಳಿ. ಆದ್ರೆ ನಮ್ಮ ಸಮೀಪಕ್ಕೆ ಬರೋದಕ್ಕೆ ಬಹಳ ಸಮಯ ಅಂತೂ ಇಲ್ಲವೇ ಇಲ್ಲ. ಪ್ರಕೃತಿಯಲ್ಲಿ ಮನುಷ್ಯನ ಹಸ್ತಕ್ಷೇಪ ವಿಪರೀತ ಆಗಿದೆ. ವಿಪರೀತ ಅಭಿವೃದ್ಧಿ ಎನ್ನುವಂಥ ಹೆಸರಲ್ಲಿ ಏನೇನೋ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದೀವಿ. ಪ್ರಕೃತಿಯನ್ನ ಡಿಸ್ಟರ್ಬ್ ಮಾಡ್ತಾನೆ ಇದ್ದೀವಿ. ಎಷ್ಟು ದಿನಗಳ ಕಾಲ ಪ್ರಕೃತಿ ತಡ್ಕೊಳ್ಳೋಕೆ ಸಾಧ್ಯ ಆಗತ್ತೆ ಹೇಳಿ? ಒಂದಲ್ಲ ಒಂದು ದಿನ ಮುನಿಸ್ಕೊಂಡು ನಮ್ಮ ವಿರುದ್ಧ ತಿರುಗಿ ಬೀಳುತ್ತೆ. ಆಗ ಇಂತಹ ಅನಾಹುತಗಳೆಲ್ಲವೂ ಕೂಡ ಸಂಭವಿಸುತ್ತೆ. ಈಗ ಈ uttarakhandನ ವಿಚಾರಕ್ಕೆ ಬರೋದಾದ್ರೆ, uttarakhand ಸೇರಿದಂತೆ ಅಕ್ಕಪಕ್ಕದ ಒಂದಷ್ಟು ರಾಜ್ಯಗಳು ನೋಡೋದಿಕ್ಕೆ ಅದ್ಭುತ, ಕಣ್ಣಿಗೆ ಹಬ್ಬ, ಪ್ರವಾಸಿ ತಾಣ, ಸಾಕಷ್ಟು ಪ್ರವಾಸಿಗರಲ್ಲಿ ಹೋಗ್ತಾರೆ. ನಾವೆಲ್ಲರೂ ಕೂಡ ಯಾವಾಗಲೂ ಅಂದ್ಕೊಳ್ತಿರ್ತೀವಿ, ಆ ಭಾಗದಲ್ಲಿ ಹುಟ್ಟಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, ಎಂತಹ ಅದ್ಭುತವಾದಂಥ ಪ್ರದೇಶ, ಎಂತಹ ಪುಣ್ಯ ಮಾಡಿದ್ದಾರೆ ಅಂತ. ಆದರೆ ದೂರದ ಬೆಟ್ಟ ನುಣ್ಣ ಎನ್ನುವ ರೀತಿಯಲ್ಲಿ ದೂರದಿಂದ ನೋಡೋದಕ್ಕೆ ಮಾತ್ರ ಚಂದ, ಅಲ್ಲಿ ವಾಸ ಮಾಡೋದಿದೆಯಲ್ಲ ಅದರಷ್ಟು ಸವಾಲಿನ ಕೆಲಸ ಇನ್ನೊಂದು ಇಲ್ವೇ ಇಲ್ಲ. ಆ ರಾಜ್ಯಗಳಿಗೆ ವರ ಮತ್ತೆ ಶಾಪ ಎರಡೂ ಕೂಡ ಇದೆ. ವರ ಏನಪ್ಪ ಅಂದ್ರೆ ಅದ್ಭುತವಾದಂಥ ಪ್ರಾಕೃತಿಕ ಸಂಪನ್ಮೂಲ, ಪ್ರವಾಸಿ ತಾಣಗಳು ಬೇಕಾದಷ್ಟು ಇದ್ದಾವೆ. ಹಾಗೆ ಆ ಪ್ರಾಕೃತಿಕ ಸಂಪನ್ಮೂಲದಿಂದಲೇ ಜನ ಬದುಕನ್ನ ಕಟ್ಕೊಳ್ಳಬಹುದಾದಂಥ ಸ್ಥಿತಿಯೂ ಕೂಡ ಅಲ್ಲಿದೆ. ಆದರೆ ಶಾಪ ಏನಪ್ಪಾ ಅಂದ್ರೆ ಪ್ರಾಕೃತಿಕ ವಿಪೋಕ ವಿಕೋಪಗಳು. ಒಂದು ಮೇಘಸ್ಫೋಟ ಆಗುತ್ತೆ, ಇಲ್ಲ ಭೂಕಂಪ ಆಗುತ್ತೆ, ಇಲ್ಲ ಅಂತಂದ್ರೆ ದಿಢೀರ್ ಪ್ರವಾಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಈ ರೀತಿಯಾಗಿ ಆಗಿ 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 ಆ ಜನ ತತ್ತರಿಸಿ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಇದಕ್ಕೆ ಕಾರಣ ಅಲ್ಲಿರುವಂತಹ ಭೌಗೋಳಿಕವಾದಂಥ ಹಿನ್ನೆಲೆ.
ಆ ಕಾರಣಕ್ಕಾಗಿ ಹೇಳಿದ್ದು, ಒಂದು ಕಡೆಯಿಂದ ಶಾಪ, ಮತ್ತೊಂದು ಕಡೆಯಿಂದ ವರ. ಒಂದು ಭೌಗೋಳಿಕವಾದಂಥ ಕಾರಣ ಆದ್ರೆ ಮತ್ತೊಂದು ಅಲ್ಲೂ ಕೂಡ ಅಷ್ಟೇ ಮನುಷ್ಯನ ಅತಿಯಾದಂಥ ಹಸ್ತಕ್ಷೇಪ, ಅಭಿವೃದ್ಧಿ ಹೆಸರಲ್ಲಿ ಏನೇನೋ ಮಾಡಿದ್ದು, ಆ ಕಾರಣಕ್ಕಾಗಿ ಇಂಥದ್ದೆಲ್ಲವೂ ಕೂಡ ಆಗ್ತಾನೆ ಇರುತ್ತೆ. ಈಗ ಇವತ್ತಿನ ಈ ಇನ್ಸಿಡೆಂಟ್ನ ವಿಚಾರಕ್ಕೆ ಬರೋದಾದ್ರೆ, ಇವತ್ತು ಮೇಘ ಸ್ಫೋಟ ಸಂಭವಿಸಿದೆ. ಮಧ್ಯಾಹ್ನ ಒಂದು ನಲವತ್ತೈದರ ಸುಮಾರಿಗೆ ಸಂಭವಿಸಿದಂತಹ ಮೇಘಸ್ಫೋಟ ಇದು. uttarakhand ನ uttarakashi ಜಿಲ್ಲೆಯ ಧರಾವಿ dharali ಎನ್ನುವಂಥ ಒಂದು ಗ್ರಾಮ ಈ ಮೇಘಸ್ಫೋಟದಿಂದ ಸಂಪೂರ್ಣವಾಗಿ ನಾಶ ಆಗಿ ಹೋಗಿದೆ. ಅಲ್ಲಿ ಮನುಷ್ಯರು ವಾಸ ಮಾಡ್ತಾ ಇದ್ರು, ಮನುಷ್ಯರು ಬದುಕನ್ನ ಕಟ್ಕೊಂಡಿದ್ರು ಅನ್ನೋದಕ್ಕೆ ಕುರುಹು ಉಳಿಯದ ರೀತಿಯಲ್ಲಿ ಅಥವಾ ಸುಳಿವೇ ಸಿಗದಂತ ರೀತಿಯಲ್ಲಿ ಎಲ್ಲವೂ ಕೂಡ ಕೊಚ್ಕೊಂಡು ಹೋಗಿದೆ. ಇವತ್ತು ಏನೇನು ಆಯ್ತು ಅನ್ನೋದನ್ನ ಹಂತ ಹಂತವಾಗಿ ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಆ dharali ಎನ್ನುವಂಥ ಗ್ರಾಮ, ಸುತ್ತಮುತ್ತಲಿನ ಗ್ರಾಮ ಜನರು ಅದ್ಭುತವಾಗಿ ಬದುಕನ್ನ ಕಟ್ಕೊಂಡಿದ್ರು. ಇವತ್ತು ಎಂದಿನಂತೆ ತಮ್ಮ ಜೀವನ ಎಲ್ಲವನ್ನೂ ಕೂಡ ಸಾಗಿಸ್ತಾ ಇದ್ರು. ಯಾವುದೇ ರೀತಿಯಲ್ಲೂ ಕೂಡ ಅವ್ರು ಅಂದ್ಕೊಂಡಿರ್ಲಿಲ್ಲ ಇಂಥದ್ದೊಂದು ದುರಂತ ಸಂಭವಿಸಬಹುದು ಎನ್ನುವ ರೀತಿಯಲ್ಲಿ. ಬಂಧುಗಳೇ, ಈ ಮೇಘ ಸ್ಫೋಟ ಅಂದ್ರೇನೆ ಹಾಗೆ, ಒಂದು ಸೀಮಿತ ಪ್ರದೇಶದಲ್ಲಿ ಕೆಲವೇ ಕೆಲವು ಸಮಯದ ಅಂತರದಲ್ಲಿ ವಿಪರೀತವಾದಂಥ ಮಳೆ ಬೀಳುತ್ತೆ. ಇನ್ನು ಟೆಕ್ನಿಕಲ್ ವಿಚಾರಗಳನ್ನು ಹೇಳ್ತಾ ಹೋದ್ರೆ ತುಂಬಾ ಡ್ರಾಗ್ ಮಾಡ್ದಂಗಾಗುತ್ತೆ. ಸಿಂಪಲ್ ಆಗಿ ಅರ್ಥ ಆಗ್ಲಿ ಎನ್ನುವ ಕಾರಣಕ್ಕಾಗಿ ಈ ರೀತಿಯಾಗಿ ಹೇಳ್ತಾ ಇದ್ದೀನಿ. ಉದಾಹರಣೆಗೆ, ಕೆಲವೇ ನಿಮಿಷದಲ್ಲಿ ಇಪ್ಪತ್ತು ಮಿಲಿಮೀಟರ್ಗಿಂತಲೂ ಹೆಚ್ಚು ಮಳೆ ಆಗೋದು ಒಂದು ಸೀಮಿತ ಪ್ರದೇಶ, ಅಂದ್ರೆ ಸ್ವಲ್ಪ ಜಾಗದಲ್ಲಿ ಸ್ವಲ್ಪ ಸಮಯದಲ್ಲೇ ವಿಪರೀತವಾದಂಥ ಮಳೆ ಆಗೋದು, ಅದರಿಂದ ವಿಪರೀತವಾದಂಥ ಪ್ರವಾಹ ಪರಿಸ್ಥಿತಿ ನಿರ್ಮಾಣ ಆಗಿಬಿಡುತ್ತೆ. ಉದಾಹರಣೆಗೆ ಒಂದು ಡ್ರಮ್ ನೀರನ್ನು ಎತ್ಕೊಂಡು ಒಂದೇ ಸರ್ತಿ ಕೆಳಗಡೆ ಹೊಯ್ದು ಬಿಟ್ರೆ ಹೆಂಗಾಗತ್ತೆ, ಅಂಥದ್ದೊಂದು ಪರಿಸ್ಥಿತಿ ನಿರ್ಮಾಣ ಆಗತ್ತೆ. ಅಲ್ಲೂ ಕೂಡ ಆಗಿದ್ದು ಅದೇ. ಮಳೆಯ ಮುನ್ಸೂಚನೆ ಹೆಚ್ಚಿನದು ಇರಲಿಲ್ಲ, ಹೀಗಾಗಿ ಜನ ಯಾವುದೇ ಆತಂಕದಲ್ಲೂ ಕೂಡ ಇರಲಿಲ್ಲ ಅಥವಾ ಜನರನ್ನ ಸುರಕ್ಷಿತ ಪ್ರದೇಶಕ್ಕೆ ಸ್ಥಳಾಂತರ ಕೂಡ ಮಾಡಿರಲಿಲ್ಲ. ಮಧ್ಯಾಹ್ನ ಒಂದು ನಲವತ್ತೈದರ ಸುಮಾರಿಗೆ ಜನ ನೋಡ್ತಾ ನೋಡ್ತಾ ಇದ್ದ ಹಾಗೆ ವಿಪರೀತವಾದಂಥ ಮಳೆ ಸುರಿಯೋದಿಕ್ಕೆ ಶುರುವಾಗುತ್ತೆ. ಅಲ್ಲೇ ಕೀರ್ ಗಂಗಾ ಎನ್ನುವಂಥ ನದಿ ಇದೆ. ಮಳೆಯಿಂದಾಗಿ ಆ ನದಿಯಲ್ಲಿ ಪ್ರವಾಹ ಪರಿಸ್ಥಿತಿ ಸೃಷ್ಟಿಯಾಗಿಬಿಡುತ್ತೆ. ನೀರು ಬರೋದಿಕ್ಕೆ ಆರಂಭ ಆಗತ್ತೆ. ನೋಡಿ, ನಾನು ಆಗ್ಲಿಂದ ಹೇಳ್ತಾ ಇದ್ದೀನಲ್ಲ, ಯಾವುದೋ ಸಿನಿಮಾ ನೋಡ್ದಂಗೆ ಆಗೋದಿಕ್ಕೆ ಶುರುವಾಗತ್ತೆ. ಜನ ನೋಡ್ತಾ ನೋಡ್ತಾ ಇದ್ದ ಹಾಗೆ ಜನ ಕಿರ್ಚಾಡ್ತಾರೆ, ಅರ್ಚಾಡ್ತಾರೆ, ಓಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ, ಯಾವುದು ಸುರಕ್ಷಿತ ಪ್ರದೇಶ ಅಂತೇಳಿ ಹುಡ್ಕಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ನೋಡ್ತಾ ನೋಡ್ತಿದ್ದ ಹಾಗೆ ಆ ಪ್ರವಾಹದ ನೀರು ಕೆಳಗಡೆ ಧುಮ್ಮಿಕ್ಕೋದಕ್ಕೆ ಆರಂಭ ಆಗುತ್ತೆ. ದೊಡ್ಡ ದೊಡ್ಡ ಕಲ್ಲು ಬಂಡೆ, ಸಿಕ್ಕ ಸಿಕ್ಕ ವಸ್ತುಗಳು ಎಲ್ಲವನ್ನೂ ಕೂಡ ನೀರು ಎಳ್ಕೊಂಡು ಬರೋದಕ್ಕೆ ಶುರುವಾಗುತ್ತೆ. ಕೆಳಗಡೆ ಜನ ವಸತಿ ಪ್ರದೇಶ ಇರುತ್ತೆ, ಜನ ಬದುಕನ್ನ ಕಟ್ಕೊಂಡಿದ್ರು, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳನ್ನ ಕಟ್ಟಿದ್ರು, ಎಷ್ಟೋ ವರ್ಷದಿಂದ ಅಲ್ಲಿ ವಾಸ ಮಾಡ್ತಾ ಇದ್ರು. ಆ ಬಿಲ್ಡಿಂಗ್ಗಳೆಲ್ಲವೂ ಕೂಡ ಸರ್ವನಾಶ ಆಗೋದಕ್ಕೆ ಶುರುವಾಗುತ್ತೆ. ಹೋಟೆಲ್ಗಳಿತ್ತು, ರೆಸ್ಟೋರೆಂಟ್ಗಳಿತ್ತು, ಇನ್ನು ಏನೇನೋ ಇತ್ತು, ಜನ ಪ್ರವಾಸಕ್ಕೆ ಬಂದಲ್ಲಿ ಉಳಿದಿದ್ರು. ಎಲ್ಲವನ್ನು ಕೂಡ ಆ ನೀರು ಹಿಂದೆ ಮುಂದೆ ನೋಡದೆ, ಬಡವ ಶ್ರೀಮಂತ ಅನ್ನೋದನ್ನ ನೋಡದೆ, ಇದು ಪ್ರಾಣಿಯೋ ಮನುಷ್ಯನ ಅನ್ನೋದನ್ನ ನೋಡದೆ ಎಲ್ಲವನ್ನು ಕೂಡ ಎಳ್ಕೊಂಡು ಬರೋದಕ್ಕೆ ಶುರುವಾಗಬಿಡುತ್ತೆ. ನೋಡ್ತಾ ನೋಡ್ತಾ ಇದ್ದ ಹಾಗೆ ಅಲ್ಲಿ ಸಮಾಧಿ ರೀತಿಯಾದಂಥ ಸ್ಥಿತಿ ನಿರ್ಮಾಣ ಆಗುತ್ತೆ. ಅದೆಷ್ಟೋ ಜನ ಅವಶೇಷಗಳಡಿ ಸಿಕ್ಕಾಕೊಳ್ತಾರೆ, ಅದೆಷ್ಟೋ ಜನ ನಾಪತ್ತೆ ಆಗಿಬಿಡ್ತಾರೆ. ಅದರಲ್ಲಿ ಧರಾವಿ ಎನ್ನುವಂಥ ಒಂದು ಗ್ರಾಮ ಸಂಪೂರ್ಣವಾಗಿ ನಾಶ ಆಗಿ ಹೋಗಿಬಿಡುತ್ತೆ.
ಇದು ಒಂದು ಹೊಡೆತ. ಆ ಹೊಡೆತ ಸುಧಾರಿಸ್ಕೊಳ್ಳುವಷ್ಟರಲ್ಲಿ ಅಥವಾ ಇಂಥದ್ದೊಂದು ಹೊಡೆತ ಬಿತ್ತು ಅಂತ ಅವ್ರು ಅಂದ್ಕೊಳ್ಳುವಷ್ಟರಲ್ಲಿ ಸ್ವಲ್ಪ ಹೊತ್ತಿನಲ್ಲೇ, ಸ್ವಲ್ಪ ದೂರದ ಅಂತರದಲ್ಲೇ ಸುಖಿ ಎನ್ನುವಂಥ ಒಂದು ಪ್ರದೇಶದಲ್ಲಿ ಮತ್ತೊಂದು ಮೇಘಸ್ಫೋಟ ಸಂಭವಿಸುತ್ತೆ. ಅಲ್ಲೂ ಕೂಡ ಅಂಥದ್ದೇ ಅನಾಹುತ ಆಗತ್ತೆ. ಇಷ್ಟೆಲ್ಲ ಆದ ನಂತರ ಸಹಜವಾಗಿ ಅಲ್ಲಿ ರಕ್ಷಣಾ ಕಾರ್ಯಾಚರಣೆ ಎಲ್ಲವೂ ಕೂಡ ಆರಂಭ ಆಗುತ್ತೆ. ಪ್ರಧಾನಿ ನರೇಂದ್ರ ಮೋದಿ ಸಂತಾಪವನ್ನು ಸೂಚಿಸ್ತಾರೆ. ಜೊತೆಗೆ ಮುಖ್ಯಮಂತ್ರಿಗಳು ಕೂಡ, ಅಲ್ಲಿನ ಮುಖ್ಯಮಂತ್ರಿಗಳು ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನ ಕ್ರಮ ತೆಗೆದುಕೊಳ್ಬೇಕು ಎನ್ನುವ ರೀತಿಯಲ್ಲಿ ಯೋಚನೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅದಾದ ನಂತರ ಸಿಕ್ಕಂತ ಮಾಹಿತಿ ಏನಪ್ಪಾ ಅಂದ್ರೆ ಅರವತ್ತಕ್ಕೂ ಹೆಚ್ಚು ಮಂದಿ ನಾಪತ್ತೆಯಾಗಿದ್ದಾರೆ. ಅದರಲ್ಲಿ ಎಷ್ಟು ಜನ ಬದುಕಿದ್ದಾರೆ, ಎಷ್ಟು ಜನ ಸಾವನ್ನಪ್ಪಿದ್ದಾರೆ ಒಂದೂ ಕೂಡ ಗೊತ್ತಿಲ್ಲ. ಸದ್ಯಕ್ಕೆ ಸಾವಿನ ಸಂಖ್ಯೆ ಐದರಿಂದ ಹತ್ತು ಅಂತ ಹೇಳಲಾಗ್ತಾ ಇದೆ. ಈ ಸಾವಿನ ಸಂಖ್ಯೆ ನೂರರ ಗಡಿಯನ್ನ ದಾಟಬಹುದು ಅಥವಾ ಎಷ್ಟು ಬೇಕಾದರೂ ಆಗಬಹುದು. ಸದ್ಯಕ್ಕೆ ಸಿಕ್ಕಿರುವಂತ ಲೆಕ್ಕ ಅಂದ್ರೆ ಅದು ಅರವತ್ತು ಜನ ನಾಪತ್ತೆ ಆಗಿರಬಹುದು ಅಂತ ಹೇಳಿ. ಅಂದ್ರೆ ಅಲ್ಲಿ ಎಷ್ಟು ಜನ ವಾಸ ಮಾಡ್ತಿದ್ರು ಎನ್ನುವಂತ ಲೆಕ್ಕ ಇನ್ನೂ ಕೂಡ ಸಿಕ್ಕಿಲ್ಲ. ಹೀಗಾಗಿ ನಾಪತ್ತೆ ಆದಂತವರ ಸಂಖ್ಯೆ ಇನ್ನೂ ಜಾಸ್ತಿ ಆಗಿರಬಹುದು. ಅದೆಷ್ಟು ಮಂದಿ ಅವಶೇಷಗಳಡಿ ಸಿಕ್ಕಾಕೊಂಡಿದ್ದಾರೋ ಏನು ಕಥೆಯೋ ಒಂದೂ ಕೂಡ ಗೊತ್ತಿಲ್ಲ. ಒಟ್ಟಾರೆಯಾಗಿ ಅಲ್ಲೊಂದು ಗ್ರಾಮ ಇತ್ತು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಸುಳಿವು ಸಿಗದಂತ ರೀತಿಯಲ್ಲಿ ಆಗಿಬಿಟ್ಟಿದೆ. ಇದೆಲ್ಲವನ್ನು ಕೂಡ ಸಿನಿಮಾ ಅಲ್ಲಿ ನೋಡ್ತಾ ಇದ್ವಿ, ಆದ್ರೆ ಇದೀಗ ನಿಜ ಜೀವನದಲ್ಲಿ ನೋಡುವಂತ ಪರಿಸ್ಥಿತಿ ಎದುರಾಗಿದೆ. ಹಾಗೆ ಇದರಿಂದ ಎಚ್ಚೆತ್ಕೊಳ್ಳೋ ಸಾಕಷ್ಟಿದೆ. ಆದ್ರೆ ನಾವು ಅದೆಷ್ಟೇ ಭಾಷಣ ಮಾಡಲಿ, ಏನೇ ಹೇಳಲಿ, ನಾವು ಮನುಷ್ಯರಿದ್ದೀವಲ್ಲ, ಯಾವತ್ತೂ ಕೂಡ ಎಚ್ಚೆತ್ಕೊಳ್ಳೋದಿಲ್ಲ. ಇಂಥ ಇನ್ಸಿಡೆಂಟ್ ಆದಾಗ ನಾಲ್ಕು ದಿನ ಚರ್ಚೆ ಮಾಡ್ತೀವಿ, ಅಯ್ಯೋ ಅಬ್ಬಾ ಅಂತೇಳಿ ಸಂತಾಪವನ್ನು ವ್ಯಕ್ತಪಡಿಸ್ತೀವಿ, ನಾವು ಈ ರೀತಿಯಾಗಿ ವಿಡಿಯೋವನ್ನು ಮಾಡ್ತೀವಿ. ನಾಲ್ಕು ದಿನ ಆದ್ಮೇಲೆ ಮತ್ತೆ ಜನ ಮರಿತೀವಿ, ಮತ್ತದೇ ರೀತಿಯಲ್ಲಿ ಪ್ರಕೃತಿಯಲ್ಲ ಹಸ್ತಕ್ಷೇಪ, ಅಭಿವೃದ್ಧಿ ಹೆಸರಲ್ಲಿ ಏನೇನೋ ಮಾಡೋಕೆ ಶುರು ಮಾಡ್ಕೊಳ್ತೀವಿ. ಮತ್ತೆ ಇಂಥದ್ದೊಂದು ದುರಂತ ಸಂಭವಿಸುತ್ತೆ, ಮತ್ತೆ ಅಯ್ಯೋ ಅಬ್ಬಾ ಅನ್ನೋದು ಮತ್ತದೇ ರಿಪೀಟ್ ಆಗೋದು. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.